ವಿಧಾನಸಭಾ ಅಧಿವೇಶನದ ವೇಳೆ ಸ್ಪೀಕರ್ ಸ್ಥಾನದಲ್ಲಿದ್ದ ಉಪಾಧ್ಯಕ್ಷರ ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ವಿಚಾರ. ಉಪಾಧ್ಯಕ್ಷ ರುದ್ರಪ್ಪ ಲಮಾಣಿ ಅವರು ಕ್ಷಮೆ ಕೇಳಿದ ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ. ಮಾತಿನ ಭರದಲ್ಲಿ ಅರಿವಿಲ್ಲದೆ ಅಂತಹ ಪದ ಬಂದಿದೆ. ಆಗಲೇ ಅದರ ಅರಿವಾಗಿ ಕಡಿತದಿಂದ ತೆಗೆಯಲು ನಾನು ಹೇಳಿದ್ದೇನೆ. ಮಾನ್ಯ ಉಪಾಧ್ಯಕ್ಷರು ಕೂಡ ಹೇಳಿ ಕಡಿತದಿಂದ ತೆಗೆಯಲಾಗಿದೆ. ಆದರೂ ಕೂಡ ಆದ ಘಟನೆ ಬಗ್ಗೆ ವಿಷಾದ ವ್ಯಕ್ತಪಡಿಸುತ್ತೇನೆ ಎಂದರು ಶಿವಲಿಂಗೇಗೌಡ. ಕೇಂದ್ರ ರಾಜ್ಯ ಜಂಟಿ ಸಹಯೋಗದ ಅನುದಾನ ಹಂಚಿಕೆ ಬಗ್ಗೆ ನಾನು ಮಾತನಾಡಬೇಕಿತ್ತು. ಆ ಸಂದರ್ಭದಲ್ಲಿ ಬಿಜೆಪಿಯವರು ಗಲಾಟೆ ಮಾಡಿ ನನಗೆ ಮಾತನಾಡಲು ಅಡ್ಡಿಪಡಿಸಿದ್ರು. ಈ ಸಂದರ್ಭದಲ್ಲಿ ನಾನು ತಾಳ್ಮೆ ಕಳೆದುಕೊಂಡು ಪದ ಬಳಕೆ ಮಾಡಿದ್ದೇನೆ. ಉಪಾಧ್ಯಕ್ಷರಲ್ಲಿ ವಿನಯಪೂರ್ವಕವಾಗಿ ಕ್ಷಮೆ ಕೇಳುವುದಾಗಿ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ ಶಾಸಕ ಶಿವಲಿಂಗೇಗೌಡ.
ಕಳೆದ ವಾರ ವಿಧಾನಸೌಧದಲ್ಲಿ ಮುಂಗಾರು ಅಧಿವೇಶನ ನಡೆಯತಕ್ಕಂಥ ಸಂದರ್ಭದಲ್ಲಿ ನಿಯಮ 69ರ ಅಡಿನಲ್ಲಿ ನಾನು ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯೆ ಇರತಕ್ಕಂಥ ಸ್ಪಾನ್ಸರ್ ಸ್ಕೀಮ್ನ ಭಿನ್ನಾಭಿಪ್ರಾಯದಲ್ಲಿ ಹಣ ಬಿಡುಗಡೆಯ ವಿಚಾರದಲ್ಲಿ ಚರ್ಚೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಬಿಜೆಪಿಯವರು ನನ್ನನ್ನು ಮಾತನಾಡಲಿಕ್ಕೆ ಬಿಡಲಿಲ್ಲ, ಗಲಾಟೆಯನ್ನು ಎದುರಿಸಿದರು. ಅದಕ್ಕೋಸ್ಕರ ನನಗೆ ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಂಡು ಆಗ ಅಧ್ಯಕ್ಷ ಪೀಠದಲ್ಲಿ ಕೂತಿದ್ದಂಥ ಉಪಾಧ್ಯಕ್ಷರಿಗೆ ನಾನು ನನಗೆ ಮನಸ್ಸಿಗೆ ಗೋಚರ ಇಲ್ಲದೆ ಇರತಕ್ಕಂಥ ಪದಬಳಕೆಯನ್ನು ಮಾಡಿರೋದಕ್ಕೆ ನಾನು ವಿಷಾದಿಸ್ತೇನೆ. ಮತ್ತು ಆ ಸಮಯದಲ್ಲೇ ನಾನು ಮಾಡಿರ್ತಕ್ಕಂಥ ಈ ತಪ್ಪು ಪದದ ಬಳಕೆಯನ್ನು ಕಡತದಿಂದ ತೆಗೆದಾಕಬೇಕು ಅಂತೇಳಿ ನಾನು ಹೇಳಿದ್ದೇನೆ, ಉಪಾಧ್ಯಕ್ಷರು ಹೇಳಿದ್ದಾರೆ, ಎಲ್ಲರೂ ಹೇಳಿ ಆ ಒಂದು ಇದನ್ನು ಕಡಿತದಿಂದ ತೆಗೆದಾಕಿದ್ದಾರೆ. ಆದ್ರೂ ಸಹ ಆ ಪದ ಬಳಕೆ ಬರಬಾರ್ದಾಯಿತು ಅಂತೇಳಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ನಾನು ಮಾನ್ಯ ಉಪಾಧ್ಯಕ್ಷರಲ್ಲಿ ಈ ಸಂದರ್ಭದಲ್ಲಿ ಅತೀವವಾದಂಥ ವಿಷಾದವನ್ನು ವ್ಯಕ್ತಪಡಿಸಿ ನಾನು ಅವರಿಗೆ ಭಾಳ ವಿನಯಪೂರ್ವಕವಾಗಿ ಆದ ಈ ಘಟನೆಗೆ ನನ್ನನ್ನು ಕ್ಷಮಿಸಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.